ಪೊಲೀಸರಿಗೆ ಪದೇ ಪದೇ ದನ ಕಡಿಯುವ ಕಳ್ಳನಿಗೆ, ದನ ಕಡಿಯುವ ಸಪೋರ್ಟ್ ಮಾಡುವ ಪೊಲೀಸರಿಗೆ, ದನ ಕಳ್ಳನಿಗೆ, ಅಮಾಯಕರ ಮೇಲೆ ದೌರ್ಜನ್ಯ ಮಾಡುವ ಪೊಲೀಸರಿಗೆ, ದನಗಳ್ಳರಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ದನಗಳ್ಳನಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ಅಮಾಯಕರಿಗೆ ದೌರ್ಜನ್ಯ ಮಾಡುವ ಪೊಲೀಸರಿಗೆ, ಪದೇ ಪದೇ ದನಗಳ್ಳತನ ಮಾಡುವ ಕಳ್ಳನಿಗೆ ನಾವು ಹೋಗಲ್ಲ ಸರ್.
ಒಂದು ಕೇಸ್ ಹಾಕಿದ್ರೆ ರೌಡಿ ಶೀಟ್ ಹಾಕ್ತೀರಾ, ಗಡಿಪಾರ್ ಮಾಡ್ತೀರಾ?
ಇಲ್ಲ ಸರ್, ನೀವು ಬಂದ ತಕ್ಷಣ ದಬ್ಬಾಳಿಕೆ ಮಾಡಿ ಸರ್, ಸೈಡಿಗೆ ಹೋಗಿ ಅಂತ. ನಾವೇನ್ ಕಳ್ಳರ ಇಲ್ಲಿ? ಸೈಡಿಗೆ ಹೋಗಿ ಹೇಳೋದು ಏನ್ ಬೇಡಿ ಸರ್, ಬಂದ ತಕ್ಷಣ ದಬ್ಬಾಳಿಕೆ ಮಾಡಿದ್ರೆ ಭಾರತದೊಳಗೆ ದಬ್ಬಾಳಿಕೆ ಮಾಡ್ತೀರಿ.
ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರದಲ್ಲಿ ನಡೆದಂಥ ಗೋಮಾಂಸ ಪ್ರಕರಣದಲ್ಲಿ ಬಜರಂಗದಳದ ಕಾರ್ಯಕರ್ತರು ಗೋಮಾಂಸ ಮಾಡಿದಂತಹ ವ್ಯಕ್ತಿಯ ಮನೆಗೆ ನುಗ್ಗಿ ಆತನ ಮನೆಯ ವಾಹನದ ಗಾಜುಗಳನ್ನು ಪುಡಿ ಮಾಡಿದ್ದಲ್ಲದೆ ಆತನ ಮೇಲೆ ಹಲ್ಲೆ ಕೂಡ ಮಾಡಿದ ಘಟನೆ ನಡೆದಿದೆ. ಇದಾದ ನಂತರ ಅವರು ಪೊಲೀಸರು ಏನು ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥ ಘಟನೆ ಕೂಡ ಹರಿಹರಪುರದಲ್ಲಿ ನಡೆದಿದೆ.
ಕಾಯ್ತಾನೆ ಇಲ್ಲ, ನಮ್ಗೆ ದೊಡ್ಡ ವಿಚಾರ ಅಲ್ಲ ಹೊಡೆಯೋದು.
ಇಲ್ಲ ಸರ್, ನೀವು ಬಂದ ತಕ್ಷಣ ದಬ್ಬಾಳಿಕೆ ಮಾಡಿದ್ರೆ ಸೈಡಿಗೆ ಹೋಗಿ ಅಂತ. ನಾವೇನ್ ಕಳ್ಳರ ಇಲ್ಲಿ? ಸೈಡಿಗೆ ಹೋಗಿ ಹೇಳೋದು ಏನ್ ಬೇಡಿ ಸರ್, ಬಂದ ತಕ್ಷಣ ದಬ್ಬಾಳಿಕೆ ಮಾಡಿದ್ರೆ ಭಾರತದೊಳಗೆ ದಬ್ಬಾಳಿಕೆ ಮಾಡ್ತೀರಿ.
ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರದಲ್ಲಿ ನಡೆದಂಥ ಗೋಮಾಂಸ ಪ್ರಕರಣದಲ್ಲಿ ಬಜರಂಗದಳದ ಕಾರ್ಯಕರ್ತರು ಗೋಮಾಂಸ ಮಾಡಿದಂತಹ ವ್ಯಕ್ತಿಯ ಮನೆಗೆ ನುಗ್ಗಿ ಆತನ ಮನೆಯ ವಾಹನದ ಗಾಜುಗಳನ್ನು ಪುಡಿ ಮಾಡಿದ್ದಲ್ಲದೆ ಆತನ ಮೇಲೆ ಹಲ್ಲೆ ಕೂಡ ಮಾಡಿದ ಘಟನೆ ನಡೆದಿದೆ. ಇದಾದ ನಂತರ ಅವರು ಪೊಲೀಸರು ಏನು ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥ ಘಟನೆ ಕೂಡ ಹರಿಹರಪುರದಲ್ಲಿ ನಡೆದಿದೆ.
ಕಾಯ್ತಾನೆ ಇಲ್ಲ, ನಮ್ಗೆ ದೊಡ್ಡ ವಿಚಾರ ಅಲ್ಲ ಹೊಡೆಯೋದು.
ಇಲ್ಲ ಸರ್, ನೀವು ಬಂದ ತಕ್ಷಣ ಏನಕ್ಕೆ ಸೈಡ್ ಹೋಗಿದೆ ಅಂತ ನಮಗೊಂದು ಇದನ್ನ ಹೇಳೇ ಹೋಗ್ಬೇಕು ಸರ್. ಇಲ್ಲ ಇಲ್ಲ ಇಲ್ಲ, ಏನಕ್ಕೆ ಕೇಳಿದ್ರು? ನಾವು ಏನಕ್ಕೆ ಕೇಳಿದ್ರು? ಇಲ್ಲ ಇಲ್ಲ ಶರತ್ತು, ಏನಕ್ಕೆ ಕೇಳಿದ್ರು ಕೇಳು ಕೇಳು, ಕ್ಲಿಯರೆನ್ಸ್ ಕೂಡ ಕೇಳು. ನಾವು ಕಳ್ಳರು ಅವರು ಅಲ್ಲ, ನೀವು ಏನಕ್ಕೆ ಕೇಳಿದ್ರೆ ಅಷ್ಟೇ ಹೇಳಿ ಸರ್, ಬೇರೆ ಏನು ಬೇಡ. ಏನಕ್ಕೆ ಕ್ಲಿಯರೆನ್ಸ್
ಏನು ಮಾಡಿಲ್ಲ.
ಸುಮ್ನೆ
ಅಲ್ಲ ಅಲ್ಲ ಸರ್, ನಾನು ಕೇಳೋದು ಇನ್ನೊಂದು ಏನಂದ್ರೆ, ಇವ್ರು ಮೂರ್ನ ಇವನು ಮೂರ್ ಸತಿ ಅಲ್ಲ, ನಾಲ್ಕು ಸತಿ ಅಲ್ಲ, ಐದು ಸತಿ ಸಿಕ್ಕು ಬಿದ್ದಾನೆ.
ಮತ್ತೆ ಮತ್ತೆ ಮಾಡ್ತಾನೆ ಅಂತಂದ್ರೆ ನೀವು ನಮ್ಮನ್ನ ಕಳ್ಳರ ತರ ನೋಡ್ತೀರಾ?
ಏ, ನೀವೆಲ್ರ ಕಳ್ಕೊಂಡು ನೋಡ್ರಿ.
ಸರ್, ನೀವು ನೀವು ಸೈಡ್ ಹೋಗಿ ಅಂದಿದ್ದು ಏನಕ್ಕೆ ಸರ್? ನಾವು ನಿಮ್ಗೇನು ಅಡೆತಡೆ ಮಾಡುವ ಇಲ್ಲ ಇಲ್ಲ, ಅವ್ರು ಕ್ಲಿಯರೆನ್ಸ್ ಕೊಟ್ಟಬೇಕು ಏನಕ್ಕೆ?
ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಅಂತದ್ರಲ್ಲಿ ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ ಸರ್.
ದನ ಕಳ್ಳನ ಹಿಡಿಯಕ್ಕಾಗಲ್ಲ.
ಬೇರೆ ಯಾರೋ ಇಪ್ಪತ್ನಾಲ್ಕು ಗಂಟೆ ಕಳ್ತನ ಮಾಡ್ದವನ್ನ ಎತ್ತಾಕೊಂಡ್ ಬರ್ತೀರಾ.
ನಾಲ್ಕನೇ ಕೇಸ್.
ಹದಿನೈದು ದಿನ ಆಗಿಲ್ಲ ಹದಿನೈದು ದಿನ ಆಗಿಲ್ಲ ಇನ್ನೊಂದು ಕೇಸ್.
ದಿನ ಆಗಿಲ್ಲ.
ಎಷ್ಟು ಇನ್ನು ಎಷ್ಟು ಉದಾಹರಣೆಗಳು ಬೇಕು ಸರ್?
ಇನ್ನೊಂದು ಎರಡು ಕೇಸಲ್ಲಿ ಇದೆ. ಇವ್ನು ಮಾಡ್ತಾನೆ ಅಂತ ಹೇಳಿದ್ರೆ ಇವ್ನು ಸಹ ಪ್ರತಿಯೊಂದು ದನ ಕೇಸಿಗೆ ಇವನೇ
ಟೋಟಲ್ ಸರ್, ಇನ್ನೊಂದು ಟೋಟಲ್ ಇಡೀ ಜಿಲ್ಲೆಯಲ್ಲಿ ನಿಮ್ದು intelligence failure.
Failure. Department failure.
ಏನೇ ಪ್ರತಿ ಹೆಜ್ಜೆಗೂ ನಮ್ಮ ಬಗ್ಗೆ ನೀವು ಗಮನ ಕೊಡ್ತಾ ಇದ್ದೀರಾ. ನಾವ್ ಹೇಳ್ತಿರೋದು
ಅವನ ಜೊತೆಗೆ ಮೂರ್ ಜನ ಇದ್ರು.
ಓಡೋಗಿದ್ದಾರೆ ಸರ್.
ಕಳಪ್ಪ ಹೆಸರು. ಕೇಳಿ. ಏ, ಬೇಡಿ ಏನೋ ಮಾಡ್ತೀವಪ್ಪ, ಏನ್ ಬೇಡಿ ಹಾಕ್ಬೇಕು, ನಾವು ಬೇಡಿ ಹಾಕ್ತೀವಿ. ಬಟ್ ಗಮನ ಇಟ್ಟು ಕೇಳಿ ಸುಮ್ನೆ ಇದು ಅನಗತ್ಯ ಸಮಸ್ಯೆ. ಯಾಕೆ ಅಂದ್ರೆ ಹೇಳ್ತೀನಿ ಕೇಳು, ಆಮೇಲೆ ಕೇಸ್ ಆಗಿದೆ, ಜೈಲ್ಗೆ ಹೋಗ್ತಾನೆ, ನೀವ್ ಹೇಳ್ದಂಗೆ ಆಮೇಲೆ ರೌಡಿ ಶೀಟ್ ಕೂಡ ಓಪನ್ ಆಗ್ತದೆ.
ಆಗ್ಬೇಕು ಸರ್.
ಆಗ್ಲೇಬೇಕು ಸರ್. ರೌಡಿ ಶೀಟರ್ ಮಾಡ್ಲೇಬೇಕು ಸರ್. ರೌಡಿ ಶೀಟರ್ ಗಡೀಪಾರ್ ಮಾಡಿ. ಅವ್ನು ಈ ಊರಲ್ಲಿ ಇರೋದು ಬೇಡ. ಗಡೀಪಾರ್ ಮಾಡಿ. ಅವನು
ಅವ್ನಿಗೆ ಬೇಡಿ ತಂದು ಹಾಕೊಂಡು ಹೋಗ್ಲಿ ಬಿಡು.
ಇಲ್ಲಿ ಇಲ್ಲಿ ಬೆಳಿಗ್ಗೆ ಸಿಕ್ಕ ಮೀನ್ ತಗೊಂಡು ನಮ್ಮೂರಿಗೆ ಬರ್ತಾರೆ.
ಬೇಡಿ ತಂದು ಕರ್ಕೊಂಡು ಹೋಗಿ.
ಅವ್ನು ನಾವು ತಗೋಬೇಕು ಇವ್ರಿಗೆ ಮೀನು.
ಬರೀ ಇಲ್ಲಿ ವಿಡಿಯೋ ಆಫ್ ಮಾಡಿ.
ಸರ್, ನಮ್ಗೆ ವಿಡಿಯೋ ಬೇಕು, ವಿಡಿಯೋ ಮಾಡ್ರಿ ನೀವು, ಬಿಡಬೇಡ, ವಿಡಿಯೋ ಬೇಕು, ರಿಪೋರ್ಟ್ ಬೇಕು, ಬೇಕು ಬೇಕು.
ಹಗಲಾಗಲೇ ಇವನು ದಂಧೆ ಮಾಡ್ತಾರೆ, ಹುಷಾರು ಇದೆ ಸರ್. ಹಾಗೆ ನೀವು ಲೈಸೆನ್ಸ್ ಕೊಟ್ಟಿದ್ದಾರೆ. ಹಾ, ಕಸೇರಿ ಲೈಸೆನ್ಸ್ ಕೊಟ್ಟಿದ್ದಾರೆ ಅವನಿಗೆ.
ಒಂದು ಪಟ್ಟ ಸರ್, ಒಂದು ಕೇಸ್.
ನಮ್ಮ ಮೇಲೆ ನಾವು ದಿನ ಬೆಳಗ್ಗೆ ಸಿಗ್ತೀವಲ್ಲ.
ಈ ದಾಟಯ್ಯ ಹೊರಗ್ ನಿಂತ್ಕೋ, ಇದೇನ್ ಸರ್ ಮಾತು?
ಅದೇ ಬಡವರ ಮನೆಗೆ ಮರಳು ಹಾಕ್ತಾರೆ, ಪಟ್ಟ ಓಡಾಗಿ ಇದ್ ಮಾಡ್ತಾರೆ ಸರ್. ಅದಕ್ಕೆಲ್ಲ ನೀವು ಎತ್ಕೋತೀರಿ ರಾತ್ರಿ ರಾತ್ರಿ. ಪಾಪ ಬಡವ ಮೂರ್ ಸಾವಿರ ರೂಪಾಯಿಗೆ ಹಾಕ್ಸ್ಕೊಳೋದು ಇಂಥರ್ನ ಜೀವ ತೆಗಿಯರ್ನ ಏನೋ ಮಾಡಲ್ಲ ನೀವು.
ಪ್ರತಿಯೊಂದು ಅವ್ನ ಗಾಡಿನ ಸೀಸ್ ಮಾಡ್ಬೇಕು ಸರ್. ಅವ್ನ
ಸೀಸ್ ಮಾಡ್ತೀವಪ್ಪ, ಗಾಡಿ ಸೀಸ್ ಮಾಡ್ತಾರೆ, ಹೆಂಗ್ ಮಾಡಕ್ ಬರುತ್ತೆ?
ಇಲ್ಲ, ಅವ್ನು ಮತ್ತೆ ಅವಾಗಿಂದ ಹಾಕಿರೋದು ಇದು.
ಮಾಡಿ ಸರ್ ಗಾಡಿಗಳು.
ನೀವು ದಾರಿ ಬಿಟ್ರೆ ಗಾಡಿ ಸೀಸ್ ಮಾಡ್ತೀವಿ.
ಎಲ್ಲ ಗಾಡಿಗಳು ಸೀಸ್ ಮಾಡಿ ಸರ್.
ಅಪ್ಪ, ಪ್ರತಿ ಕೂದ್ಲಿಂದ ಹಿಡಿದು ಎಲ್ಲವೂ ಸೀಸ್ ಮಾಡ್ತೀವಿ. ಇದು ತನಿಖೆ ಭಾಗವಾಗಿ ಎಲ್ಲ seize ಮಾಡ್ತೀವಿ.
ಹಿಂದ್ಗಡೆದು ಎಲ್ಲ ಐಟಮ್ ಇದೆಯಲ್ಲ, ತಂದು ಜೀಪಲ್ಲಿ ಹಾಕೋಣ, ಪೂರ್ತಿ ಸೆಟ್ಟೆ ಸೀಸ್ ಆಗುತ್ತೆ.
ಮತ್ತೆ ಸರ್,
ಪೂರ್ತಿ ಎಲ್ಲ ತಂದು ಗಾಡಿ ಹಾಕೋಣ.
ಅದೇ ಗಾಡಿಗೆ ಹಾಕಣ, ಅದೇ ಗಾಡಿಗೆ ಹಾಕಣ.
ಅದೇ ಧರ್ಮಸ್ಥಳ ಆದಾಗ ಇವ್ರು ಕಥೆ ಮಾಡಿದ್ರು. ಅವ್ನು ಬಂದು ಇವಾಗ ಬಂದು ಹೊಡೆ ತೆಗೀರಿ, ಬರ್ಲಿ ಹೊಡೆ ತೆಗೀರಿ.
ಸರ್ ನೀವು ಸರ್ ಇಲ್ಲಿಂದ ಹೋದ ತಕ್ಷಣ ಯಾರೋ ಫೋನ್ ಮಾಡಿದ ತಕ್ಷಣ ಎಲ್ಲ ಸರಿ ಮಾಡ್ತೀವಿ ಸರ್ ನೀವು.
ಇದರಿಂದ ಇನ್ನೇನು ಆಗಲ್ಲ, ನೀವು ಅವ್ನ ಬೇಡಿ ಯಾಕೆ ಕರ್ಕೊಂಡು ಹೋಗಿ ಸರ್.
ಹಾ, ಈಗಲೇ ಇಲ್ಲೇ ಕೆಳಗೆ ಇಳಿಸ್ಬೇಕು, ಕೆಳಗೆ ಇಳಿಸಿ ಹಚ್ಬೇಕು. ಇಲ್ಲ ಇಲ್ಲ ಬಿಡಲ್ಲ.
ಎಲ್ಲವೂ ಮಾಡ್ತೀವಿ, ಸುಮ್ಮನೆ ಅನಗತ್ಯ ಗೊಂದಲ ಮಾಡ್ಬಿಡಿ.
ಅನಗತ್ಯ ಎಲ್ಲ ಸರ್, ನಮ್ಗೆ ರಕ್ತ ಕುದಿತೆ.
ಅನಗತ್ಯ ಗೊಂದಲ ಅನ್ನೋದಕ್ಕೂ ಅನಗತ್ಯ ಅನ್ನೋದಕ್ಕೂ ವ್ಯತ್ಯಾಸ.
ನೀವು ಮಾಡಿದ ಫಸ್ಟ್ ತಪ್ಪಿಂದ ಆಗಿದ್ದು, ನೀವು ಮಾಡಿದ ತಪ್ಪಿಂದ ಸರ್.
ನೀವು ಎಲ್ಲ
ಅಷ್ಟೇ, ನಾವಿನ್ನೇನು ನಿಮ್ಮ ಮತ್ತೆ ಮಾತಾಡ ಬೇಡಿ ಹಾಕಿ ಅವನು ನಾಯಿ ತರ ಕರ್ಕೊಂಡು ಹೋಗಿ.
Two thousand twenty two cow slaughter ಇದನ್ನ ಹಾಕ್ತಾ ಹಾಕ್ಬೇಕು ನೀವು. ಅದನ್ನ ಬಿಟ್ಟು ಬೇರೆ ಯಾವ್ದಾದ್ರು
ಎಫ್ I R ಕಾಪಿನೂ ಕೊಡ್ತೀವಿ. ನೀವು ಬಂದು ಯಾವ ಸೆಕ್ಷನ್ ಹಾಕಿದ್ರಿ ಅದನ್ನ ಸ್ವೀಕರಿಸ್ಕೊಂಡು
ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಹಾಕೋದಾದ್ರೆ ಹಾಕೋದೇ ಬೇಡ ನೀವು, ಅವ್ನು ಇಲ್ಲೇ ಬಿಟ್ಬಿಡಿ.
ಬೇಡ, ತೊಂದ್ರೆ ಇಲ್ಲ, ಅವ್ನು ಬಿಡಿ, ಇಲ್ಲೇ ಮಾಡ್ಕೊಂಡಿರ್ಲಿ ಸರ್.
ಒಂದು ಹಾರ ತರ್ತೀವಿ.
ಹಾ, ಇಲ್ಲ ಒಂದ್ ಕೆಲಸ ಮಾಡ್ತೀವಿ, ಎಲ್ಲ ಗುಡ್ಡ ಎಲ್ಲ ಕೊಟ್ಟು ಅವ್ನು ಕೊಡ್ತೀವಿ, ಓಪನ್ ಮಾರ್ಕೆಟ್ ಮಾಡ್ಕೊಳ್ಳಿ.
ಲೈಸೆನ್ಸ್ ನೀವೇ ಕೊಟ್ಬಿಡಿ ಸರ್ ಮುಗೀತು, ಅವ್ನು ಇಲ್ಲೇ ಮಾಡ್ಕೊಂಡಿರ್ಲಿ.
ಸರ್ ಅವನಿಗೊಂದು
ಹೇಳಾರ ಕೇಳಾರಿಲ್ಲ.
ಬೇಲ್ ಕೊಟ್ಟ ಬಂದ ಅವ ಹೊರಗಡೆ.
ಸಮಾಜದಲ್ಲಿ ನಾವಿದೀವಿ, ನಮ್ಮ ಭಾವನೆಗೆ ಬೆಲೆನೇ ಇಲ್ಲ ಅಂದ್ರೆ ಇಲ್ಲಿ
ಬಂದ ತಕ್ಷಣ ನಮ್ಗೆ
ಸೈಡ್ ಹೋಗಿ ಅಂದ್ರೆ ನಮ್ಗೆ ಆನ್ಸರ್
ಅವ್ನು ಒಳಗ್ ಕೂರ್ಸಿ ಜೀಪಲ್ಲಿ ಕರ್ಕೊಂಡು ಹೋಗ್ಬೇಕು.
ಇಲ್ಲ ಸರ್, ಸೈಡ್ ಹೋಗಿ ಅಂದ್ರೆ ಏನಕ್ಕೆ ಅವ್ರಿಗೆ ಅವರು ಎಲ್ಲರೂ ನಾವೇನ್ ಧಕಾಯ್ತು ಅದೊಂದು ಕ್ಲಿಯರ್ ಮಾಡೇ ಹೋಗ್ಬೇಕು, ನಾನು ನಾವು ಬಿಡಲ್ಲ.
ಮಾಜೂರು ಮಾಜೂರು
ಎಲ್ಲ ಹೊಂಡ ಹೊಂಡ ಓಪನ್ ಮಾಡ್ಬೇಕು.
ಓಪನ್ ಮಾಡ್ಬೇಕೀಗ.
ಎಲ್ಲದನ್ನು ಓಪನ್
ಬೇಕಾದ್ರೆ ಸಂಜೆ ಆಗ್ಲಿ, ನಾಳೆ ಆಗ್ಲಿ, ನಾವು ಹೋಗಲ್ಲ.
ಅವನ
ಅವನೇ ಅವನೇ ಆಗಿಬೇಕು.
ಅವನೇ ಅಗಿಬೇಕು ಸರ್.
ಅವನೇ ಯಾಕೆ ನಾವೇ ಯಾಕೆ
ನಾವ್ ಯಾಕೆ ಅಗಿಯೋದು? ಅವನೇ ಅದು ತೆಗಿಬೇಕು.
ಯಾಕೆ ಕೊಡೋದು ಅವನೇ ಆಗಿಲ್ಲ.
ಇಲ್ಲಾಂದ್ರೆ ಬಿಡೋದಿಲ್ಲ, ಅದು ಏನಾರ
ಪೊಲೀಸ್ ಇಲಾಖೆಯವರು ತರೀಕೆರೆಗೆ ಹೋಗಿದ್ರೆ ಗಣಪತಿ ಬಿಡಕ್ಕೆ ನಾಳೆ ತೆಗೆ ನಾವು ಕಾಯ್ತೇವೆ.
ಹಾ, ಇಲ್ಲ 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 ಇಲ್ಲ, ಇಲ್ಲ,
ಅವನು ಉಪವಾಸ ಮಾಡ್ಲಿ ಅವನು.
ನಾವು ನಿಮ್ಗೇನು ಅಬ್ಜೆಕ್ಷನ್ ಯಾವತ್ತೂ ಮಾಡಿಲ್ಲ, ಯಾವ ವಿಷಯದಲ್ಲೂ ಮಾಡಿಲ್ಲ ಸರ್.
ಆದ್ರೆ ನೀವು ಬಂದ ತಕ್ಷಣ ನೀವು ಆ ತರ ಹೇಳ್ಬಿಟ್ಟು ನಮಗೆ ಇದಾಗಲ್ವಾ?
ಸೈಡಿಗೆ ಹೋಗಿ ಅಂತ ಹೇಳಿದ್ರೆ ನಾವೇನ್ ಕಳ್ರ?
ಕಳ್ರ ಯಾವ ಮನೆ ರೇಪ್ ಮಾಡಿವಾ?
ಸರ್ ನೀವು ಬರೋಷ್ಟು ಟೈಮೇ ಬೇಡ ಇತ್ತು ಸರ್.
ಬೇಡ ಇತ್ತು. ಇಷ್ಟೊತ್ತಿಗೆ ಮನೇಲಿ ಗೊಡಾದ್ರೆ ದೊಡ್ಡ ವಿಚಾರ ಅಲ್ಲ ಸರ್.
ಮನೆ ಒಳಗಿದ್ದಾನೆ ಅಂತ ಗೊತ್ತಿತ್ತು, ಎಲ್ಲ ಗೊತ್ತಿತ್ತು.
ನನಗೆ ನನಗೆ ಇವತ್ತಿಗೂ ಅರ್ಥ ಆಗ್ತಾ ಇಲ್ಲ, ಸೈಡ್ಗೂ ತಪ್ಪೇನು?
ಸರ್ ನೀವು ಬಂದ ತಕ್ಷಣ ಹಂಗೆ ಹೇಳ್ಬಾರ್ದಿತ್ತು ನಮಗೆ.
ಮನೆ ಎದುರುಗಡೆ ನಿಂತ್ಕೊಂಡು ಗುಂಪಲ್ಲಿ ಇದ್ ಮಾಡ್ಬೇಡಿ.
ಹೋಗಿ ಹೊರಗಡೆ ಗುಂಪಲ್ಲಿ ನಿಂತ್ಕೊಬೇಡ ಅಂದ್ರೆ ಏನರ್ಥ ಸರ್? ನಾವೇ ಅವ್ನ ಮನೆ ಕಳ್ತನ ಮಾಡ್ಕೊಂಡ್ ಬಂದಿವಾ? ಅವನು ಕಿತ್ತೋಗಿ ಕೆಲಸ ಮಾಡಿಲ್ಲ, ಅದು ತಡೆಗೆ ಬಂದಿದ್ವಿ.
ನಾವು ರಕ್ಷಣೆಗೆ ಬಂದಿಲ್ಲ.
ಇವ್ರು ಏನಿಲ್ಲ, ಅವನಿಗೆ ಒಂದು ಪ್ರೊಟೆಕ್ಟ್ ಕೊಡ್ಲಿಕ್ಕೋಸ್ಕರ ನಮ್ಮ ಸೈಡ್.
ಅವ್ರಿಗೆ ಅಷ್ಟೊತ್ತಿಗೆ ಫೋನ್ ಬಂದಿದೆ.
ಒಳಗಡ್ಬೇಕಲ್ಲ.
ನೀವು ನನ್ನ ದಾರಿಗೆ ಅಡ್ಡ ನಿಂತಿದ್ರಿ, ಮನೆ ಒಳಗೆ ಹೋಗಿ ನೋಡ್ಬೇಕಿತ್ತು ಏನಾಗಿದೆ.
ಹೋಗಿ ಆಗೈತೆ ಅವ್ರಿಗೆ. ಫೋನ್ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಬಂದಾರೆ ಅವ್ರು.
ಇಲ್ಲ ಸರ್, ಬೇಜಾರಾಗಿದೆ ಸರ್ ನಮಗೆ.
ಅಡ್ಡ ನಿಲ್ಲದು ಅಂದ್ರೆ ನಿಜವಾಗಿ ಈಗ ನಿಂತಿದೀವಲ್ಲ, ಇದು ಅಡ್ಡ ನಿಲ್ಲ.
ನೀವು ಬಂದ ತಕ್ಷಣ ಸ್ಪಾಟಿಗೆ ಹೋಗಿ ಸ್ಪಾಟಿಗೆ ಹೋಗಿ ನೋಡ್ಕೊ ಬಂದು ಆಮೇಲೆ ನೀವು ಸೈಡ್ ಹೋಗಿ ಅಂದ್ರೆ ನಡೀತೀವಿ ನಾವು ಹೋಗ್ತೀವಿ.
ಫೋಟೋದಲ್ಲಿ ವಿಡಿಯೋದೆಲ್ಲ ನೋಡಿದ್ವಿ ನಾವು, ಎಲ್ಲವೂ ಗೊತ್ತಿದೆ ಏನಾಗಿದೆ ಅಂತೇಳಿ. ಆಯ್ತಾ? ನೀವುಗಳು ಸುಮ್ನೆ
ಅದೇ ಹೇಳ್ತಾ ಇರೋದು, ಹೇಳಿಲ್ವಾ ಬೇಡಿ
ಅವನು
ರೆಡಿಯಾಗಿ ಕರ್ಕೊಂಡು ಹೋಗಿ.
ಹೊರಗಡೆ
ಮರ್ಯಾದೆ.
ವಿಚಾರಣೆ ಮಾಡ್ಬೇಕು. ದಯಮಾಡಿ ನೀವು ಸಪೋರ್ಟ್ ಮಾಡ್ಬೇಕು.
ಸರ್, ಸಪೋರ್ಟ್ ಅಲ್ಲ ಸರ್, ಇಲ್ಲ ಅವನು
ಹಾಕಿ ಹಾಕಿ ಮತ್ತೆ
ಈ ಸತಿ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ನಮ್ಮ ಮೇಲೆ ಕೇಸ್ ಹಾಕಿದ್ರು ಪರವಾಗಿಲ್ಲ.
ಒಬ್ರು ಯಾರು ಒಬ್ರ ಇಬ್ರು ಸ್ಟೇಷನ್ ಇದ್ರೆ ನೀವು ಅವಾಗ ಏನ್ ಕೇಸ್ ಹಾಕ್ತೀರೋ ಹಾಕಿ ನಿಮ್ಮ ಮೇಲೆ.
ನಾನು ನಿಮ್ಗೆ ಹೇಳಿಲ್ವಾ? ಅದಾಗ್ಲಿಲ್ಲ ಅಂದ್ರೆ
ನಮ್ಮನ್ ಸಮಾಧಾನ ಮಾಡೋದ್ ಬೇಡ ನೀವು ಸರ್.
ಬಿಡಿ ಬಿಡಿ ಬಿಡಿ, ಮುಂದರ್ಸಿ ಮುಂದರ್ಸಿ, ಅವ್ರದ್ದೇನಿದೆ ಮುಂದರ್ಸಿ.
ಅಣ್ಣ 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 ಮತ್ತೆ ಏನ್ ಗೊತ್ತಾ, ಗಾಡಿ ಸೀಸ್ಗಳು ಆಗ್ಬೇಕು.
ನಾವಿಲ್ಲೇ ಇರ್ತೀವಿ.
ಜೊತೆಗಿದ್ದವ್ರು ಅಂತ ಹೇಳಿ, ಅವ್ರು ಯಾರಂತ ಹೇಳಿ ಹೇಳ್ಬೇಕು. ಅವನು ಅವನಿಗೆ ಇಲ್ಲಿ ಏನಂತ ದಬ್ಬಾಳಿಕೆ ಮಾಡ್ತಾರೆ.
ಯಾರನ್ನು ಬಿಡಲ್ಲ, ಯಾರನ್ನು ಬಿಡಲ್ಲ.
ಅವ್ನು ಕಳ್ಳು ಸುಳ ಮಗ, ಅವನಿಗೆ ಅಷ್ಟು ಮರ್ಯಾದೆ ಕೊಡ್ತಾರೆ.
ಯಾರನ್ನು ಬಿಡಲ್ಲ ಶೆಟ್ರೆ, ತಲೆ ಕೆಡಿಸ್ಕೊಬೇಡಿ, ಯಾರನ್ನು ಬಿಡಲ್ಲ.
ಬಿಡಿ ಬಿಡಿ ಬಿಡಿ, ನೀವು ಕಾಪ್ಸ್ ಹಾಕಿ ಕರ್ಕೊಂಡ್ ಬರ್ಬೇಕಂತೆ ಮಾತಾಡಿ.
ದನ ಕಡಿಯೋದಿಗೆ.